ಮಾಜಿ ಜಿಲ್ಲಾ ಪಂಚಾಯತಿ ಸದಾ ಆತ್ಮೀಯರಾದಂಥ ಸಿದ್ದಪ್ಪಣ್ಣ ಮುದುಕಣ್ಣವರ, ಪ್ರಗತಿಪರ ರೈತ ಜಿನಗೌಡ ಪಾಟೀಲ್, ಅದೇ ರೀತಿ ಅಪ್ಪಸಾಬ್ ಅವತಾಡೆ ಅವರೇ, ಅದೇ ಹಿರಿಯರು ಮತ್ತು ವರ್ತಕ ಮತ್ತು ವಿವಿಧ ನಮ್ಮ ಪ್ರಗತಿಪರ ರೈತರು ಆದಂತ ನಂದಗಾಂವ್ ಅವರೇ, ಅದೇ ಈ ಒಂದು ನಮ್ಮ ಕರೆಗೆ ಒಗ್ಗಟ್ಟು ವಿವಿಧ ಎಲ್ಲಾ ಪಕ್ಷದ ಮುಖ ದಿವಸ.
ಇಲ್ಲಂದ್ರ ಆ ಬಿದ್ರೆ ಬೀಳಿ, ಏನಾಗೋದೈತಿ? ಬಿದ್ದು ಇಲೆಕ್ಷನ್ದಾಗ ಬಿದ್ದೀವಿ 2004ರೊಳಗ, ಏನ್ ಸತ್ತೀವೇನು ನಾವು? ಜೀವಂತ ಇದೀವಲ್ಲ. ಏನಾದ್ರೂ ವಿರೋಧ ಪಕ್ಷದಾಗ ನಿಂತು ಮಾತಾಡ್ತೀವಿ, ವಿರೋಧ ಪಕ್ಷದಾಗ ನಿಂತು ಮಾತಾಡ್ತೀವಿ. ಇಲ್ಲ, ನಾ ಹೇಳಿ ಅಂದ್ರ ನಾನು ನಿಂದಿರ್ತೀನಿ ಅಂತಂದ್ರೆ ಕಂಪಲ್ಸರಿ ನನಗೆ ಒಂದು ಬಿಡಬೇಕಪ್ಪ ಅಂತ ಹಂಗಿಲ್ಲ. ಅನಿವಾರ್ಯ ಆತಂದ್ರೆ ನಾನು ನಿಂದ್ರಾಗ್ತಾ ಇರ್ತೀನಿ.
ಬೋಲೋ ಭಾರತ್ ಮಾತಾ ಕಿ.
ಅವ್ರಿಗೂ ಸಹಿತ ಅನಿವಾರ್ಯ ಅಂದ್ರೆ ಅವರು ನಿಂದ್ರಬೇಕು. ಅದಕ್ಕೆ ಬಿದ್ರೆ ಬಿದ್ದು, ನೀವು ಒಂದು ಬಿದ್ದಿರಿ ಇಲೆಕ್ಷನ್ದಾಗ, ನಾವು ಒಂದು ಬಿದ್ದೀವಿ. ಅದಕ್ಕೆ ಇದಕ್ಕೆ ಯಾರ ಹಿಂದೆ ಸರಿಯೋದು ಬೇಡ. ಮಾಡುದಂದ್ರೆ ಮಾಡುದು, ಎಲೆಕ್ಷನ್ ಮಾಡುದಂದ್ರೆ ಮಾಡುದು, ಇದು ಫೈನಲ್ ನಿರ್ಣಯ. ಕೈ ಎತ್ರಿ. ಐತ್ರಿ?
ಸುಮಾರು 23 ವರ್ಷ ಯಾವ್ಯಾವ ಇಲೆಕ್ಷನ್ ಬರ್ತದೋ ಅವಾಗ ಅಟೆಂಡ್ ಆಗೋದು, ಏನಾರೇ ರೈತರಿಗೊಂದು ದಿಶಾಬೋಧ ಮಾಡೋ ಹಂಗ ಒಂದು ಡಿಕ್ಲೇರ್ ಮಾಡೋದು, ನಾಟಕ ಮಾಡೋದು. ಅವರ 2004ರಿಂದ ಇಲ್ಲಿವರೆಗೆ ಒಂದು ಸೊಸೈಟಿ ಪತ್ತು ತುಂಬಿದ ಮ್ಯಾಗ, ಸ್ಟೇಷನ್ ಮ್ಯಾಲ, ಫ್ಯಾಕ್ಟ್ರಿ ಮ್ಯಾಲ ಅದು ರಾಜಕಾರಣ ಮಾಡ್ಕೋತ ಬಂದಂತವ್. ಮಣ್ಣಿ ಜೇಬಿ ಒಳಗ ನಡು ಒಂದ್ ಎರಡು ಮೂರು ಮೀಟಿಂಗ್ ಅವ್ರು ಬಂದಿಲ್ಲ. ಇನ್ನು ಇಲೆಕ್ಷನ್ ಬಂದಿದ್ದ ಕೂಡಲೇ ಬಂದರು. ಅಧ್ಯಕ್ಷರು ಒಂದು ಕ್ಲಿಪ್ ನೋಡಿದ್ದ, ಇದು ಫ್ಯಾಕ್ಟ್ರಿ ಲಾಸ್ ಆಗ್ಬೇಕಾತಂದ್ರೆ ರೈತರ ಕಾರಣ ಅಂತ ಹೇಳಿ ಸ್ಟೇಟ್ಮೆಂಟ್ ಮಾಡ್ತಾರ ಅವ್ರು. 35 ಕೋಟಿ ನುಕ್ಸಾನ ಆಗ್ಬೇಕಾತಂದ್ರ ರೈತರ ಕಾರಣ. ಯಾಕೆ ರೈತರ ಕಾರಣಪ್ಪ ಅಂದ್ರೆ ನೀವು ಕಬ್ಬು ಕೊಟ್ಟಿಲ್ಲ ಅಂತ. ಅಲ್ರಿ, 2002ರಿಂದ ರೈತರು ಅಡಸಾಲಿ ಕಬ್ಬು, ರಿಕವರಿ ಕಬ್ಬು ಸುಮಾರು 15 ವರ್ಷ ಕೃಷ್ಣಾ ಫ್ಯಾಕ್ಟ್ರಿಗೆ ಕೊಟ್ಟು ಉಳುಕಲ ಬಳಕಲ ಬೇರೆ ಫ್ಯಾಕ್ಟ್ರಿಗೆ ಕಳ್ಸಿದ್ರು.
ಸಕ್ಕರೆ ಕಾರ್ಖಾನೆ ಅಥಣಿಯಲ್ಲಿ ಇರಬೇಕಾದ್ರೆ ಇವತ್ತಿನ ದಿವಸ ನಾವು ಎಲೆಕ್ಷನ್ ಮಾಡಲೇಬೇಕು. ಅದಕ್ಕಾಗಿ ಮುಂದಿನ ದಿನ ಇಟ್ಟು ರೊಚ್ಚಿಗೆದ್ದೈತಲ್ಲ ಬಹಳಷ್ಟು. ಯಾಕಂದ್ರೆ ಸರಿಯಾಗಿ ಸಕ್ಕರೆ ಕಬ್ಬಿನ ಬಿಲ್ ಕೊಟ್ಟಿಲ್ಲ ಮತ್ತು ಇಂಥವೆಲ್ಲ ಮಿಸ್ಗೈಡ್ ಮಾಡ್ತಾರಂತಂದ್ರೆ ಇನ್ನೊಂದು ನೋಟಿಸ್ದಾಗ ಅವ್ರು ಮೆನ್ಷನ್ ಮಾಡ್ಯಾರ. ನನಗೆ ಶೆಟ್ರು ಹೇಳ್ರು, ಸಂಪತ್ ಕುಮಾರ್ ಶೆಟ್ಟಿ ಅವ್ರು ಹೇಳ್ರು. ಯಾಕಂದ್ರೆ ಅವರ ಮುಖಬೆಲೆ ಮೊದಲು 2000 ಇತ್ತು, ಅದನ್ನ ಹೋಗಿ 5000 ಮಾಡ್ಯಾರ. ಕೆಲವೊಂದು ಮಂದಿ ರೈತರು ಅವ್ರಿಗೆ ಗೊತ್ತಿಲ್ಲ, ಅವ್ರು 3000 ಕಟ್ಲಕ್ಕ ಅವ್ರೇನ ಬಹಳ ದಿನ ಸಶಕ್ತ ಇಲ್ಲ ಅಂತ ಹೇಳಂಗಿಲ್ಲ. ಅವ್ರಿಗೆ ಮಾಹಿತಿ ಕೊರತೆಯಿಂದ ಅವರು 3000 ಕಟ್ಟಿ ಅವರು.
ಇನ್ನು ಸ್ವಲ್ಪ ದಿವಸ ಆದ್ರೆ ಅದನ್ನ ಫ್ಯಾಕ್ಟ್ರಿ ನೀವು ಇವತ್ತು ಯಾನ್ ಮಾಡ್ರಿ ಚಾಲು ಆಗ್ಬಾರ್ದಂಗೆ ಅದರ ಸಾಲ ಇದನ್ನ ಆ ಲೆಕ್ಕಕ್ಕೆ ಬಂದು ಕೂತೈತೆ ಅದು. ಇವತ್ತು ನೀವು ಅದನ್ನ ನೋಡಿದ್ರಂದ್ರ ಈಗ ನೀವು ಹೊಸ ಕಮಿಟಿ ಅವ್ರು ಹೋಗಿ ಹಿರಿಯ ಸಿದ್ದಪ್ಪನ ಹೇಳಿದ್ರಲ್ಲ, ಯಾಕಂದ್ರೆ ಅಗದಿ ಚಲೋ ಒಂದು ಕಮಿಟಿ ಇತ್ತು ಮೊದಲು. ಆ ಕಮಿಟಿ ದೇಶದಾಗ ನಂಬರ್ 1 ದೇಶ ನಮ್ಮ ಶುಗರ್ ಫ್ಯಾಕ್ಟರಿ ಆಗಿತ್ತು ಅಂತ ಹೇಳಿ ಮತ್ತೆ ಹಂಗ ಆಗ್ಬೇಕು ಅಂತ ಒಂದು ಕಮಿಟಿಯಲ್ಲಿ ಆರಿಸಿಕೊಡುವಂತ ಕೆಲಸ ನೀವೆಲ್ಲರೂ ರೈತರ ಜವಾಬ್ದಾರಿ ತಗೋಬೇಕು. ಜವಾಬ್ದಾರಿ ತಗೊಂಡ್ರೆ ಮಾತ್ರ ಅಗದಿ ಸರಳ ಐತೆ. ಅದನ್ನ ನೀವು ಬಹಳ ಅದನ್ನ ನೀವು ಅದೇ ಬಹಳ ದೊಡ್ಡ ಇದೆ ಅಂತ ತಿಳ್ಕೊಬಿಡ್ರಿ. ಅದೇನ್ ರೊಕ್ಕ ಇದ್ದವ್ರಿಗೆ ಓಟ್ ಹಾಕ್ತಾರೆ ಎಲ್ಲ ತಿರ್ಗಾನ್ ತೆಗೀರಿ. ಯಾನ್ ರೊಕ್ಕ ಬೇಡ, ರೂಪಾಯಿ ಬೇಡ, ಏನು ಬೇಡ, ಒಟ್ಟ ರೊಕ್ಕ ತಗೋದು ಎಲೆಕ್ಷನ್. ಇದನ್ನ ಅಗದಿ ಸರಳ ಐತಿ. ನಾವು ಬರೇ ಅದನ್ನ ಒಬ್ರು ಯಾರೇ ಅಗದಿ ಚಲೋ ಅದನ್ನ ಒಬ್ಬ ಮುಂದಾಗಿ ಅಗದಿ ನೇತೃತ್ವ ತಗೊಂಡು ಮಾಡ್ಬೇಕೈತಿ. ಅದನ್ನ ಕರೆಕ್ಟ್ ಒಂದ ಇದೇನ ರೈತ ಸಹಕಾರ ಪ್ಯಾನಲ್ ಅಂತ ಹೇಳಿ ಒಂದು ಹಾಕ್ರಿ. ಯಾಕಂದ್ರೆ ಎಲ್ಲರೂ ಯಾಕಂದ್ರೆ ಪಕ್ಷಾತೀತ ಒಂದು ಪ್ಯಾನಲ್ ಮಾಡಿ ಕರೆಕ್ಟ್ 15 ಮಂದಿದ ಒಂದು ಟೀಮ್ ಮಾಡಿ ಅದಕ್ಕೆ ನಾಮಿನೇಷನ್ ಮಾಡಿ ಎಲೆಕ್ಷನ್ ಮಾಡ್ರೆ ಅಗದಿ ನೋಡ್ರಿ ನೀವು ಬೇಕಾದ್ರೆ ಇದೇನು ಶಿವಯೋಗಿ ತಪೋವನ ಇದ್ರೊಳಗೆ ನೀವು ಹೇಳ್ತಾನೆ ಇಲ್ಲಿ ತಪಸ್ಸು ಮಾಡಿ ಜಾಗದೊಳಗೆ ಕೂತ್ ನೀವು ಇವತ್ತು ಮೀಟಿಂಗ್ ಮಾಡಿರಿ, ಇದು 100% ಸಕ್ಸಸ್ ಆಕೈತಿ.
ಮಾಡಿದ್ರ ಮೊಟ್ಟ ಮೊದಲ ಅಧಿಕಾರಿಗಳಲ್ಲಿ ಏನ್ ಲೋಕಲ್ ಇರ್ತಕ್ಕಂಥ MD ಎಲ್ಲ ಅಧಿಕಾರಿಗಳು ಹೊರಗೆ ಹಾಕಬೇಕು. ಅದಾದ ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಅವ್ರನ್ನ ಹೊರಗೆ ಒಂದು 2000 ಅವತ್ತು ಹೋಟೆಲ್ ನಡೀತಂದ್ರ 10 ಅಂದ್ರೆ 15,000 ತಮ್ಮ ಬೆಂಬಲ ಕಳಿಸ್ತಾನ. ಅಲ್ಲಿ ಕರೆಸಿ ಒಂದು ದಾಮ್ ದೂಮ್ ದಾಮ್ ದೂಮ್ ಮಾಡಿ ಏನ್ ಮಾಡ್ತಾರೆ ಏನು ಗೊತ್ತಾಗಲ್ಲ. ಅದಕ್ಕ ಮೊಟ್ಟ ಮೊದಲು ನಮ್ಮ ಲೀಡರ್ಗಳಿಗೆ ನಾವು ವಿನಂತಿ ಮಾಡ್ತಾನೋ, ನೀವು ಗಟ್ಟಿಯಾಗಿ ಜಿಲ್ಲಾಧಿಕಾರಿ ಮುಖಾಂತರ AC ಅವ್ರ ಮುಖಾಂತರ ಈ ವ್ಯವಹಾರ ನಡೀತಕ್ಕಂಥ ಬಂದ್ ಮಾಡಿ ನಾವು ಮನೆ ಮನೆ ಎಲ್ಲ ಒಂದು ಕ್ಯಾಂಡಿಡೇಟ್ ಪೆನಲ್ ಮಾಡಿ ನಮ್ಮ ಮನೆ ಮನೆ ಹೋದ್ರೆ ನಮ್ಮ ಮತ ಜನ ಮದತ್ ಮಾಡ್ತಾರ. ಆದ್ರೆ ಅವ್ರು ಮೋಸ ಮಾಡ್ತಕ್ಕಂಥ ಕೆಲಸ ಇರುತ್ತೆ. ಲಕ್ಷ್ಮಣ ಸವದಿ ಅವರು ಚುನಾವಣೆ ಒಂದೇ ಕಡೆ ಹಾರಿಸ್ಬೋದ, ಹಾರಿಸಿದ ನಂತರ ನೀವು ಯಾರು ಲೀಡರ್ ಹಾಕಿಲ್ಲ, ನೀವು ಲೀಡರ್ ಎಲ್ಲ ಹಿಡಿಯುವಂತ ಕೆಲಸ ನಿಮ್ಮಲ್ಲಿ ಆಗ್ಬೇಕು. ಲಕ್ಷ್ಮಣ ಸವದಿ ಸೋಲ್ಸೋದು ಭಾಳ ದೊಡ್ಡದಾಗಲ್ಲ. ಆದ್ರ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರ ಇವತ್ತ ಅವ್ರು ಈಗ ಈ ಮನೆ ಚುನಾವಣೆ ಸೋತ ಹೋಗಿದ್ರು ಅವ್ರು ಅನಿವಾರ್ಯ ಬಂದು ಕಾಂಗ್ರೆಸ್ ಪಾರ್ಟಿ ಉಳ್ಕೊಂಡ್ರು. ಹಿಂಗ ಏನು ಒಂದೊಂದೊಂದು ಚುನಾವಣೆ ಒಂದೊಂದೊಂದು ಗಿಮಿಕ್ ಮಾಡ್ಕೊತ ಬಂದಾರ ಅವ್ರು. ಇವತ್ತು ಅದು ಕಾರ್ಖಾನೆ ಒಳಗೆ ಅತ್ಯಂತ ಸೋತಾರ ಅವ್ರು. ಆದ್ರೆ ಸೋತಾರ ನಮ್ಮ ಸ್ಟ್ರಾಟಜಿಗಳು ಫೇಲ್ ಆಗತ್ತೆ ಅವ್ರು. ನಾವೆಲ್ಲರೂ ಎಲ್ಲ ಮುಖಂಡರು ಸೇರ್ಕೊಂಡು ವ್ಯವಸ್ಥಿತವಾಗಿ ನಮ್ಮೆಲ್ಲ ಮೇಲಿನ ಲೀಡರ್ಗಳು ನಾವು ಗಮನ ತಗೊಂಡು ಯಾವ ರೀತಿ ತನು ಮನ ಧನ, ಬರೀ ತನು ಮನ ಆಟ ಮಾಡಿ ನಾವಿಲ್ಲಿ ಅದು ಓಡಾಟ ಖರ್ಚುಗಳ ಗಾಡಿ ಗೋಡ ಎಲ್ಲ ವ್ಯವಸ್ಥಿತವಾಗಿ ಎಲ್ಲ ಕುಡ್ಕೊಂಡು ಮಾಡಿದ್ರೆ ಈ ಚುನಾವಣೆ ಅತ್ಯಂತ ಒಂದು ಹೆಮ್ಮೆಯಿಂದ ಗೆಲ್ಲಕ್ಕೆ ಸಾಧ್ಯ ಐತಿ. ಇಂಥ ಒಂದು ಪರಿಸ್ಥಿತಿ ಒಳಗ ನಾವು ತಾಲೂಕಿನ ಇಬ್ಬರು ಇಷ್ಟ ಬಂದು ಕೂಡ ಆಗುದಿಲ್ಲ. ನಾವೆಲ್ಲ ಪಕ್ಷದ ಕಾರ್ಯಕರ್ತರಾಗುವುದು, ಸರ್ಕಾರಿ.
ಇವತ್ತು ಯಾರೋ ಹೇಳಿದ್ರಲ್ಲ, ರೈತರ ಫ್ಯಾಕ್ಟ್ರಿ ಬೇಡ, ಕಿತ್ತು ಒಗಿಯೋನು, ಅದನ್ನ ಮಾಡೋಣ ಇದನ್ನ ಮಾಡೋಣ ಅಂತೆಲ್ಲ ಹೇಳ್ತಾರೆ. ಕರೆ ಎದ್ದು ಮುಂದೆ ಯಾಕೆ ಬರ್ತಾ ಇಲ್ಲ? 320 ರೂಪಾಯಿ ಬಾಕಿ ಬಿಲ್ ಅದ, ಕೇಳಕ್ ತಯಾರಿಲ್ಲ ಅವ್ರು. ಪ್ರತಿ ಸಾರಿ ಫ್ಯಾಕ್ಟ್ರಿ ಚಾಲೂ ಮಾಡಿದಾಗ ನೀವು ಕೇಳಿರ್ಬೇಕು, ಮಾತ್ರ ವಿಡಿಯೋಗಳದಾವ. ಅಗ್ನಿ ಶ್ರೀಗಳ ಆಶೀರ್ವಾದದಿಂದ ಶಿವಾನಂದ ಭಾರತೀಯ ಹೋಗಿ ಪಾದ ಮುಟ್ಟಿ ಹೇಳ್ತೇನ್ರಿ, ಈ ಸಾರಿ ಬಾಕಿ ಬಿಲ್ ಕೊಟ್ಟ ಫ್ಯಾಕ್ಟ್ರಿ ಚಾಲೂ ಮಾಡ್ತಾ 3 ವರ್ಷ ಅಂತ ಹೇಳ್ತಾರೆ. ಏನ್ ಚಾಲೂ ಅದ?
ಕೊಡ್ಬೇಕು, ಏನ್ರೆ ಒಂದ್ ಇರ್ತೈತಿ ರೀಸನ್, ಯಾಕಂದ್ರೆ ರೊಕ್ಕ ಕೇಳಕ್ಕಂತಂದ್ರೆ. ಈಗ ಹೆಂಗ ನೀವು ನೋಟಿಸ್ ಕೊಟ್ಟು ಸದಸ್ಯರಿಗೆ ಹೆಂಗ ನೀವು ಪ್ರೆಷರ್ ತರಾಕತ್ತೀರಿ, ಇದ 2018-19ರದ ಬಿಲ್ ನಿಮ್ಮ ದಿನ ಬಾಕಿ ಐತಿ, ನಿಮಗ್ ಯಾರೇನು ನೋಟಿಸ್ ಕೊಡಬೇಕು? ಯಾಕಂತಂದ್ರ ಬಹುಶಃ 320 ರೂಪಾಯಿದಂಗ ಟನ್ನಿಗೆ ಅವ್ರು ಇನ್ನ ತನಕ ಕೊಡ್ಬೇಕಾಗಿದ್ದಂತ ಬಾಕಿ ಅದನ್ನ ಪಾಪ ರೈತರು ಸಂಧಾನದಾಗ ಒಪ್ಕೊಂಡು, ಅದ್ರೊಳಗೆ ಬಹುಶಃ AC ಅವರು ಇದ್ರು, ಎಲ್ಲಾರು ಇದ್ದಾಗ ಸಂಧಾನ ಆಗಿ ಲಿಖಿತ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡವರು ಅದೇನೋ ಬಹುಶಃ 20 ಕೋಟಿ ರೂಪಾಯಿ ತನಕ ಎಷ್ಟೋ ಅದ್ರದ್ದು ಕಿಮ್ಮತ್ತಾಗ್ತೈತಿ. ಎಲ್ಲಾರ್ದು ಬಿಲ್ ಬಾಕಿ ಕೊಡ್ಬೇಕಾಗಿತ್ತು. ಬಿಲ್ ಕೊಡ್ಲಾರ್ದ ಈ 3,000 ರೂಪಾಯಿ ಸಂಬಂಧ ಅವ್ರ ಏನು ಸದಸ್ಯರಿಗೆ ನೋಟಿಸ್ ಕೊಡಕತ್ತಾರೋ ಇದನ್ನು ನಾವು ಖಂಡಿಸ್ತೀವಿ. ಮತ್ತೆ ಇದಕ್ಕೆ ಯಾವುದೇ ರೀತಿಯ ಬೃಹತ್ ಪ್ರತಿಭಟನೆ ಮಾಡಕ್ ಬಂದ್ರೂ ನಾವು ಅದಕ್ಕೆ ಸಿದ್ಧರಿದ್ದೀವಿ ಅನ್ನುವಂತ ಮಾತನ್ನ ನಾನು.